Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಕರ್ಬೂಜದಿಂದ ಒಂದು ಐಸ್ ಕ್ರೀಮ್ ಮಾಡೋಣ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಮನೆಯಲ್ಲಿ ಇವಾಗ ಎಲ್ಲ ಕಡೆ ಶಾಪಲ್ಲೂ ತುಂಬ ಅವೈಲೇಬಲ್ ಆಗಿ ಸಿಗ್ತಾ ಇದೆ ಇವಾಗ ಕರ್ಬೂಜ ಸೀಸನಲ್ಲಿ. ಸೊ ಇದರಲ್ಲಿ ಐಸ್ ಕ್ರೀಮ್ ಮಾಡೋಣ, ತುಂಬ ಟೇಸ್ಟಿಯಾಗಿರುತ್ತೆ. ಮಾಡೋದು ಹೇಗೆ ಅಂತ ನೋಡೋಣ. ಹಾಗೆ ನನ್ನ ಚಾನಲ್ನ ಮೊದಲನೇ ಸರಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ, ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ಆಲ್ ಅಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕೋ ಮೊದಲ ವಿಡಿಯೋ ಎಲ್ಲ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಸೊ ಮಾಡೋದು ನೋಡೋಣ. ಈಗ ನೀಟಾಗಿ ಸಿಪ್ಪೆ ಎಲ್ಲ ತೆಕ್ಕೊಳ್ಳೋಣ. ಹಾಗೆ ಒಳಗಡೆ ಇರೋ ಪೊಸಿಷನ್ ಕೂಡ ನೀಟಾಗಿ ತೆಕ್ಕೊಂಬಿಟ್ಟು ನೋಡಿ, ಈ ರೀತಿ ತೆಕ್ಕೊಂಬಿಟ್ಟು ನೀಟಾಗಿ ಬಂದುಬಿಡುತ್ತೆ. ಸೊ ಇದು ಕೂಡ ಹೀಗೆ ಎಲ್ಲ ಹೀಗೆ ಕಟ್ ಮಾಡ್ಕೊಂಡು ಮಾಡ್ಕೊಂಡು ತೆಕ್ಕೊಂಬಿಡಿ. ಮಿಕ್ಸಿಗೆ ಹಾಕ್ಕೊಳ್ಳೋದಲ್ವ, ಹೇಗಿದ್ದರೂ ನಡೆಯುತ್ತೆ ನಮಗೆ. ಸೊ ಈ ರೀತಿ ತೆಕ್ಕೊಂಬಿಡಿ. ಸೀಸನಲ್ಲಿ ಈ ರೀತಿ ಮನೇಲೇ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಕಷ್ಟಪಟ್ಟು ಮಾಡಿದ್ರೆ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನಮಗೊಬ್ರಿಗೆ ಕಷ್ಟ ಆದರೂ ಪರವಾಗಿಲ್ಲ, ಎಲ್ಲರೂ ಇಷ್ಟಪಟ್ಟು ತಿಂತಾರಲ್ಲ, ಅದೇ ಖುಷಿ ಆಗುತ್ತೆ. ಕುಕ್ ಮಾಡೋರ್ಗೊಬ್ರಿಗೆ ಕಷ್ಟ ಸ್ವಲ್ಪ, ತುಂಬ ಹೊತ್ತು ನಿಂತ್ಕೊಂಡೆಲ್ಲ ಮಾಡಬೇಕಲ್ಲ ಅವರಿಗೆ. ಸೊ ತಿನ್ನೋರ್ಗೆಲ್ಲರಿಗೂ ಚೆನ್ನಾಗಿರುತ್ತೆ. ಸೊ ಒಬ್ಬರು ನೀಟಾಗಿ ತೆಕ್ಕೊಂಬಿಟ್ಟಿದ್ದೀನಿ, ಎಷ್ಟು ಚೆನ್ನಾಗಿದೆ, ಏನಕ್ಕಾದ್ರೂ ಯೂಸ್ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಇದನ್ನು ಸ್ವಲ್ಪ ಹಾಗೆ ಎತ್ತಿಟ್ಕೊಂಡಿದ್ದೀನಿ. ಇದನ್ನು ಹಾಗೆ ರುಬ್ಕೊಳ್ಳೋಣ. ಇದನ್ನು ಫಸ್ಟು ರುಬ್ಕೊಳ್ಳೋಣ. ಈಗ ನೋಡಿ, ನಾನು ರುಬ್ಕೊಂಡಿರೋದು ಈ ರೀತಿ ಒಂದು ಸ್ಟ್ರೈನರಲ್ಲಿ ಎಲ್ಲ ಹಾಕ್ಕೊಂಡು ನಾವು ಸೋಸ್ಕೊಳ್ಳೋಣ. ಸೋಸ್ಕೊಂಡು ಮತ್ತೆ ನಾವು ಅದನ್ನು ಏನಾದ್ರು ತಿರುಳು ಥರ ಸ್ವಲ್ಪ ಇದ್ದರೆ, ಇನ್ನೂ ಮಿಕ್ಸಿ ಸರಿಯಾಗಿ ಆಗಿಲ್ಲ ಅಂದರೆ ಈ ರೀತಿ ಇರುತ್ತೆ. ಸೊ ಅದನ್ನು ಕೂಡ ಹಾಕಿ ನಾವು ಮತ್ತೆ ರುಬ್ಕೊಂಡು ತರೋಣ. ಎಲ್ಲದನ್ನು ಇದೇ ರೀತಿ ಮಾಡ್ಕೊಳ್ಳೋಣ. ಈಗ ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾನು ನೋಡಿ ಇದನ್ನು ಶುಗರ್ ಸೇರಿಸ್ಕೊತಾ ಇದ್ದೀನಿ. ಎಲ್ಲ ಸೋಸ್ಕೊಂಡಾಗಿದೆ. ಒಂದು ಬೌಲ್ ಶುಗರ್ ಸೇರಿಸ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇರಬೇಕು, ಹಾಗೆ ಚೆನ್ನಾಗಿ ಕುದಿಬೇಕು. ಸೊ ಇಲ್ಲೆಲ್ಲೋ ಬಿಲ್ಡಿಂಗ್ಗಳು ಏನೋ ರಿಪೇರಿಗಳು ನಡೀತಾ ಇದೆ ನಮ್ಮ ಅಕ್ಕಪಕ್ಕದಲ್ಲಿ. ಎಲ್ಲೋ ಸಿಕ್ಕಾಪಟ್ಟೆ ಸೌಂಡು, ಡ್ರಿಲ್ ಸೌಂಡು ಎಲ್ಲ. ಇವಾಗ ಸಮ್ಮರು, ಕೆಲವು ಮಕ್ಕಳಿಗೆಲ್ಲ ಲೀವ್ ಕೊಟ್ಟಿದ್ದಾರೆ. ನಮ್ಮ ಮಕ್ಳಿಗೆ ಲೀವ್ ಇಲ್ಲ, ಸೊ ಬೇರೆ ಮಕ್ಕಳಿಗೆಲ್ಲ ಲೀವ್ ಇದೆ. ಗಲಾಟೆ ಗಲಾಟೆ ಗಲಾಟೆ.
ಸೊ ಏನು ಮಾಡೋದಕ್ಕಾಗೋದಿಲ್ಲ. ನೋಡಿ, ಆಗಾಗ ತಿರುಗಿಸ್ತಾ ಇದ್ದರೆ ಚೆನ್ನಾಗಿ ಕುದೀತಾ ಕುದೀತಾ ಅದು ಕಮ್ಮಿ ಆಗ್ತಾ ಬರುತ್ತೆ. ಹಾಗೆ ನಮಗೆ ಕಲರ್ ಕೂಡ ಚೇಂಜ್ ಆಗುತ್ತೆ. ಈ ರೀತಿ ಇನ್ನೂ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಸೊ ಅಲ್ಲಿವರೆಗೂ ನಾವು ಹೀಗೆ ಇನ್ನೂ ಬೇಯಿಸ್ಕೋಬೇಕಾಗತ್ತೆ, ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಇವಾಗ ಈ ರೀತಿ ಗಟ್ಟಿಯಾಗಿದೆ. ಸಾರಿ, ತೋರಿಸೋದು ಮರ್ತೇ ಹೋಯಿತು. ಈ ರೀತಿ ಗಟ್ಟಿಯಾಗಿದೆ ನೋಡಿ. ಈ ರೀತಿ ನಾನು ಬೌಲ್ಗೆ ಎತ್ಕೊಂಡಿದ್ದೀನಿ. ಇವಾಗ ಹೀಗೆ ಸೈಡಿಗೆ ಇಟ್ಕೊಂಡ್ಬಿಡೋಣ, ಸ್ವಲ್ಪ ತಣ್ಣಗಾಗಲಿ. ಸೊ ಇದನ್ನು ನಾವು ಮತ್ತೆ ವಾಶ್ ಮಾಡ್ಕೊಳ್ಳೋಣ. ಈಗ ವಾಶ್ ಮಾಡಿ ಮತ್ತೆ ಇಟ್ಟಿದ್ದೀನಿ ಬಾಣಲೆ ನಾನು. ಈಗ ನಾವು ಒಂದು ನಿಮಗೆ ಕ್ವಾಂಟಿಟಿ ನೋಡ್ಕೊಂಡು ನೀವು ಹಾಲು ಸೇರಿಸ್ಕೊಳ್ಳಿ. ನಾನಿಲ್ಲಿ ಒಂದು ಅರ್ಧದಿಂದ ಮುಕ್ಕಾಲು ಲೀಟ್ರಷ್ಟು ಹಾಲು ಸೇರಿಸ್ಕೋತಾ ಇದ್ದೀನಿ. ಇಲ್ಲಿ ನಾನು ಮುಕ್ಕಾಲು ಲೀಟ್ರಷ್ಟು ಹಾಲು ಸೇರಿಸ್ಕೊಂಡು ಈಗ ಚೆನ್ನಾಗಿ ಕುದಿಬೇಕು ಇದು. ಆಗಾಗ ತಿರುಗಿಸ್ತಾ ಇರಿ. ಚೆನ್ನಾಗಿ ಕುದಿ ಬರಬೇಕು, ಅಲ್ಲಿವರೆಗೂ ಹಾಗೆ ಬಾಯ್ಲ್ ಮಾಡ್ತಾಯಿರಿ. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ತಿರುಗಿಸ್ತಾನೆ ಇರಿ. ಇವಾಗ ಉಕ್ಕೋದಕ್ಕೆ ಬಿಡಬೇಡಿ, ಹಾಗೆ ತಿರುಗಿಸ್ತಾ ಇರಬೇಕು. ಜಾಸ್ತಿ ಕ್ವಾಂಟಿಟಿಯಲ್ಲಿ ಬೇಕು ಅಂದರೆ ನಿಮಗೆ ಮಿಲ್ಕ್ ಜಾಸ್ತಿ ತೊಗೊಳ್ಳಿ, ಹಾಗೆ ಫ್ರೂಟ್ಸ್ ಕೂಡ ಜಾಸ್ತಿ ಹಾಕ್ಕೋಬೇಕು. ಆವಾಗ ಐಸ್ ಕ್ರೀಮ್ ಜಾಸ್ತಿ ಕ್ವಾಂಟಿಟಿಯಲ್ಲಿ ನಮಗಾಗುತ್ತೆ. ಚೆನ್ನಾಗಿ ತಿರುಗಿಸ್ತಾ ಇರಬೇಕು, ಉಕ್ಕೋದಕ್ಕೆ ಬಿಡಬೇಡಿ. ಹಾಗೆ ಇಲ್ಲಿ ಹಸಿ ಹಾಲು ಒಂದು ಕಪ್ಪಷ್ಟು, ಅರ್ಧ ಕಪ್ಪಷ್ಟು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾವು ಸ್ವಲ್ಪ 1 ಕಪ್ಪು ಮಿಲ್ಕ್ ಪೌಡ್ರನ್ನ ಸೇರಿಸ್ತಾ ಇದ್ದೀನಿ ನಾನು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಮಿಲ್ಕ್ ಪೌಡ್ರ್ ಹಾಕಿ. ಚಿಕ್ಕ ಕಪ್ಪಲ್ಲಿ ನಾನು 1 ಕಪ್ ಹಾಕ್ಕೊಂಡಿದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ಹೈ ಫ್ಲೇಮಲ್ಲೇ ಇಟ್ಕೊಳ್ಳಿ. ಚೆನ್ನಾಗಿ ಕುದಿಬೇಕು, ನಮ್ಗೆ ಹಾಲು ಸ್ವಲ್ಪ ಕಮ್ಮಿ ಆಗಬೇಕು. ಚೆನ್ನಾಗಿ ಕುದ್ದು ಕುದ್ದು ಸ್ವಲ್ಪ ಗಟ್ಟಿ ಆಗಬೇಕು. ನೀರೇನು ಸೇರಿಸ್ಬಾರ್ದು ಹಾಲಿಗೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ 1 ಕಪ್ಪು ಶುಗರ್ನ ಸೇರಿಸ್ಕೊಳ್ಳೋಣ. ಇವಾಗ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ನಾನು ಸ್ವಲ್ಪ ಹಸಿ ಹಾಲು ಆಗಲೇ ತೋರಿಸಿದ್ನಲ್ಲ, ಎತ್ತಿಟ್ಕೊಂಡಿದ್ದೀನಿ. ಸೊ ಅದನ್ನು ಇನ್ನೂ ಬಳಸಿಲ್ಲ, ಮುಂದೆ ತೋರಿಸ್ತೀನಿ ಅದು ಹೇಗೆ ಬಳಸೋದು ಅಂತ.
ಈ ರೀತಿ ಚೆನ್ನಾಗಿ ಕುದೀತಾ ಇರಬೇಕು. ನೋಡಿ, ಸ್ವಲ್ಪ ತಿಕ್ನೆಸ್ ಆಗ್ತಾ ಇದೆ. ಜಾಸ್ತಿ ಕುದಿಬೇಕು. ನಾವು 1 ಲೀಟ್ರ್ ಹಾಲು ನಮಗೆ ಒಂದು ಅರ್ಧಕ್ಕಿಂತ ಜಾಸ್ತಿ, ಅರ್ಧಕ್ಕಿಂತ ಕಮ್ಮಿನೇ ಬರಬೇಕು. ಈಗ ನೋಡಿ, ನಾನಿಲ್ಲಿ ಹಾಲಿಗೆ ಹಸಿ ಹಾಲು, ಇದಕ್ಕೆ ನಾನು ಒಂದು 2 ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೋತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಗಂಟಿಲ್ದಿರೋ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಾಗಿದೆ ನೋಡಿ, ನೀಟಾಗಿ ಮಿಕ್ಸ್ ಆಗಿದೆ. ಈಗ ಇಲ್ಲಿ ಚೆನ್ನಾಗಿ ಕುದೀತಾ ಇದೆ ಅಲ್ವಾ? ಸೊ ನಾವೀಗ ಕಾರ್ನ್ಫ್ಲೋರ್ನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಧಾನಕ್ಕೆ ಎಲ್ಲ ಸೇರಿಸ್ಕೊಂಡು ನೀಟಾಗಿ ಕೈ ಬಿಡದೆ ತಿರುಗಿಸ್ಕೋಬೇಕು. ಕೈ ಬಿಟ್ಟರೆ ಗಂಟು ಗಂಟು ಆಗ್ಬಿಡುತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ತಿರುಗಿಸ್ಕೋಬೇಕು. ನೋಡಿ, ಚೆನ್ನಾಗಿ ತಿರುಗಿಸ್ತಾ ಇದ್ದರೆ ನಮಗೆ ನೋಡಿ ಈ ರೀತಿ ಗಟ್ಟಿ ಬರ್ತಾ ಇರುತ್ತೆ. ಸೊ ಈ ರೀತಿ ಚೆನ್ನಾಗಿ ತಿರುಗಿಸ್ಕೋತಾ ಇರಬೇಕು. ತಳ ಹಿಡಿಯುತ್ತೆ. ಕೇರ್ಫುಲ್ಲಾಗಿ ನೀಟಾಗಿ ನಿಧಾನಕ್ಕೆ ಕ್ಲೀನಾಗಿ ತಿರುಗಿಸ್ಕೊಳ್ಳಿ. ನೋಡಿ, ಎಲ್ಲ ಇಷ್ಟು ಗಟ್ಟಿ ಆಗ್ತಾಯಿದೆ. ಇನ್ನೊಂದು ಸ್ವಲ್ಪ ನಮಗೆ ಬಾಯ್ಲ್ ಆದರೆ ಸಾಕಾಗುತ್ತೆ. ಇನ್ನೊಂದು ಸ್ವಲ್ಪ ಹೊತ್ತು ಕುದಿಬೇಕು. ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಗಟ್ಟಿಯಾಗಿದೆ. ಈಗ ಸ್ಟವ್ನ ಆಫ್ ಮಾಡಿಕೊಂಡು ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ಸ್ವಲ್ಪ ತಣ್ಣಗಾಗಲಿ. ಆ ತಣ್ಣಗಾಗೋಷ್ಟರಲ್ಲಿ ಸ್ವಲ್ಪ ಮಿಕ್ಸಿ ಮಾಡ್ಕೊಂಬರ್ತೀನಿ. ಈಗ ನಾನಿಲ್ಲಿ ಒಂದು ಬೌಲ್ ಇಟ್ಕೊಂಡಿದ್ದೀನಿ, ಒಂದು ಪಾತ್ರೆನ. ಸೊ ಇದಕ್ಕೆ ನಾವೀಗ ಮಿಕ್ಸ್ ಮಾಡ್ಕೊಂಡಿರೋದು ಈಗ ಸೇರಿಸ್ಕೊಳ್ಳೋಣ. ಈ ರೀತಿ ಎಲ್ಲ ಸೇರಿಸ್ಕೊಳ್ಳೋಣ. ನೋಡಿ, ಇಷ್ಟು ಗಟ್ಟಿ ಇದೆ. ಈ ಥರ ಇರಬೇಕು. ತಣ್ಣಗಾದರೆ ಇನ್ನೊಂದು ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ಈಗ ಇದನ್ನು ಕೂಡ ನಾವು ಇದಕ್ಕೆ ಸೇರಿಸ್ಕೊಳ್ಳೋಣ. ಆಗಲೇ ಮಾಡಿಟ್ಕೊಂಡಿದ್ದೀವಲ್ಲ ಫ್ರೂಟ್ಸ್ದು, ಅದನ್ನು ಕೂಡ ಸೇರಿಸ್ಕೋಬೇಕು. ಹಾಗೆ ನಾವು ಈಗ ಜಸ್ಟ್ ಫ್ರೂಟ್ಸ್ ಮಿಕ್ಸ್ ಮಾಡ್ಕೊಂಡ್ವಲ್ಲ, ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ಈಗ ನಾವು ಇದನ್ನು ಮಿಕ್ಸಿಯಲ್ಲಾದರೂ, ದೊಡ್ಡ ಮಿಕ್ಸಿ ಜಾರ್ ಇದ್ದರೆ ಅದರಲ್ಲಿ ಮಿಕ್ಸಿ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನೀವು ಬ್ಲೆಂಡರ್ ಇದ್ದರೆ ನಮ್ಮ ಮನೆಗಳಲ್ಲಿ, ಸೊ ಅದರಲ್ಲಿ ಮಾಡ್ಕೊಳ್ಳಿ. ಈಗ ನಾವು ಇದನ್ನು ಮಿಕ್ಸಿ ಇದ್ದರೆ ಮಿಕ್ಸಿಯಲ್ಲಿ ಮಾಡ್ಕೊಳ್ಳಿ, ಇಲ್ಲ.
ಈಗ ಇದಾಗಿದೆ. ಈಗ ನಾವು ಇದನ್ನು ಯಾವುದಕ್ಕಾದರೂ ಸೇರಿಸ್ಬೇಕಲ್ವ? ಸೊ ನಾನು ಈ ರೀತಿ ಕಪ್ಗಳನ್ನ ತೊಗೊಂಡಿದ್ದೀನಿ. ಸೊ ಇದಕ್ಕೆ ಫಿಲ್ ಮಾಡ್ಕೊಳ್ಳೋಣ. ನಿಮ್ಮ ಹತ್ರ ಯಾವ ಥರ ಇದೆಯೋ ಅದನ್ನೇ ಸೇರಿಸಿಟ್ಕೊಳ್ಳಿ, ಪರವಾಗಿಲ್ಲ. ಹಾಗೆ ನೋಡಿ, ನಾನು ಇಲ್ಲಿ ಡಾರ್ಕ್ ಚಾಕೋ ಚಿಪ್ಸನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋಣ. ಮಕ್ಳಿಗೆ ಮಾಡಿದ್ರೆ ಈ ರೀತಿ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಇದು ಮಿಡಲಲ್ಲಿ ಅಲ್ಲಲ್ಲಿ ಇರುತ್ತೆ. ಸೊ ಇದನ್ನು ಸ್ವಲ್ಪ ನಾವು ಈ ರೀತಿ ಮಿಕ್ಸ್ ಮಾಡಿದ್ರೆ ಒಳಗಡೆ ಹೋಗುತ್ತೆ. ಅದು ಮೆಲ್ಟ್ ಆಗುತ್ತೆ, ನಿಧಾನಕ್ಕೆ ಮೆಲ್ಟ್ ಆದರೂ ಪರವಾಗಿಲ್ಲ. ಸೊ ಇದು ಅಲ್ಲಲ್ಲಿ ಸಿಕ್ಕರೆ ಸಾಕು. ಆ ರೀತಿ ಆಪ್ಷನ್ ಎಲ್ಲ ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಸೊ ಬ್ಲೆಂಡರಲ್ಲಿ ಮಾಡ್ಕೊಳ್ಳೋಕ್ಕಾಗಿಲ್ಲ ಅಂದರೆ ನೀವು ಮಿಕ್ಸಿಯಲ್ಲಿ ದೊಡ್ಡ ಜಾರಿದ್ರೆ ಮಾಡ್ಕೊಳ್ಳಿ. ನನ್ನ ಹತ್ರ ದೊಡ್ಡ ಜಾರು ಹಾಳಾಗಿದೆ. ಸೊ ಆ ಕಾರಣದಿಂದ ನಾನು ಬ್ಲೆಂಡರಲ್ಲೇ ಮಾಡಿದೆ. ಸೊ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ನೀಟಾಗಿ ಒಳಗಡೆ ಎಲ್ಲ ಸೇರುತ್ತೆ. ಸೊ ಇದಿಷ್ಟೇ. ಸೊ ನಿಮ್ಮ ಹತ್ರ ಸಿಲ್ವರ್ ಪೇಪರ್ ಇದ್ದರೆ ನೀಟಾಗಿ ಕವರ್ ಮಾಡ್ಕೊಳ್ಳಿ. ಸೊ ಸಿಲ್ವರ್ ಪೇಪರ್ ಇಲ್ಲ ಅನ್ನೋರು, ಈಗ ನೋಡಿ, ನಾನು ಇಲ್ಲಿ ಬಟರ್ ಪೇಪರ್ನ ತೊಗೊಂಡಿದ್ದೀನಿ. ಸೊ ನನ್ನ ಹತ್ರ ಬಟರ್ ಪೇಪರ್ ಇತ್ತು, ಸೊ ಇದನ್ನೇ ತೊಗೊಂಡಿದ್ದೀನಿ. ಇಲ್ಲಾಂದರೆ ನಿಮ್ಮ ಹತ್ರ ಸಿಲ್ವರ್ ಪೇಪರ್ ಇದ್ದರೆ ಹಾಗೆ ಟೈಟ್ ಮಾಡಿ ಬಿಟ್ಬಿಡಿ. ಸೊ ಬಟರ್ ಪೇಪರ್ ಇರೋದ್ರಿಂದ ನಾವು ಇದಕ್ಕೆ ಹಾಗೆ ಹಾಕಿ ಹಾಗೆ ಬಿಡೋಕ್ಕಾಗಲ್ಲ. ಸೊ ನಾನು ಇದಕ್ಕೆ ಇವಾಗ ನೋಡಿ ಈ ರೀತಿ ಕವರ್ ಮಾಡಿಬಿಟ್ಟು, ಸೊ ನಾವು ಅದಕ್ಕೆ ಹೀಗೆ ಬಿಟ್ಟರೆ ಅದು ಇರೋದಿಲ್ಲ ಅಲ್ವಾ? ಸೊ ಹಾಗಾಗಿ ಒಂದು ರಬ್ಬರ್ ಬ್ಯಾಂಡನ್ನು ಹಾಕೋಣ. ಈ ರೀತಿ ರಬ್ಬರ್ ಬ್ಯಾಂಡ್ಸ್ ಇರುತ್ತಲ್ವ, ಸೊ ಅದನ್ನು ಒಂದು ಟೈಟಾಗಿ ಹಾಕಬೇಕು. ಇಲ್ಲ ಅಂದರೆ ಅದು ನಮಗೆ ನೀಟಾಗಿ ಸೆಟ್ ಆಗಲ್ಲ. ಓವರ್ ನೈಟು ಬೆಳಗ್ಗೆ ಮಾಡಿದ್ರೆ ನೀವು ನೈಟು ಹಾಗೆ ಬಿಟ್ಬಿಡಿ. ಈ ರೀತಿ ಕವರ್ ಮಾಡಿಕೊಂಡು 8 ಅವರ್ಸ್ ಅಂತೂ ಮ್ಯಾಕ್ಸಿಮಮ್ ಬೇಕು. ಸೊ ಇವತ್ತು ಮಾಡಿಕೊಂಡ್ರೆ ನಾಳೆ ತೆಕ್ಕೊಂಡು ತಿನ್ಕೊಳ್ಳಿ. ಸೊ ಯಾವ ಟೈಮಲ್ಲಿ ಮಾಡಿದ್ರು ಕೂಡ ಅದಕ್ಕೆ 8 ಅವರ್ಸ್ 9 ಅವರ್ಸ್ ಆದರೂ ಬೇಕೇ ಬೇಕು. ಹಾಗೆ ಫ್ರೀಝರಲ್ಲಿ ಇಟ್ಟರೆ ಹೈ ಇಟ್ಕೊಳ್ಳಿ, ನಾರ್ಮಲ್ ಇಟ್ಕೋಬೇಡಿ. ಸ್ವಲ್ಪ ಫ್ರೀಝರಲ್ಲಿ ಜಾಸ್ತಿ ಕೂಲ್ ಇಟ್ಟರೆ ಮಾತ್ರನೇ ನೀಟಾಗಿ ಆಗುತ್ತೆ, ಇಲ್ಲ ಅಂದರೆ ಅಷ್ಟು ನೀಟಾಗಿ ಆಗೋದಿಲ್ಲ. ಸೊ ಈ ರೀತಿ ಯೂಸ್ ಮಾಡಿಕೊಂಡು ನಾವು ಇದನ್ನು ಫ್ರೀಝರಲ್ಲಿ ಇಟ್ಕೊಂಡ್ಬಿಡೋಣ. ಸೊ ಇದನ್ನು ನಾಳೆ ಓಪನ್ ಮಾಡಿ ನೋಡೋಣ. ಈಗ ನೋಡೋಣ. ಇವಾಗ ನೀರಲ್ಲಿ ಇಟ್ಬಿಟ್ಟು ಓಪನ್ ಮಾಡಿ ಈಗ ನೀರಲ್ಲಿ ಇಟ್ಟಿದ್ದೀವಲ್ಲ, ಸೊ ಈ ಥರ ಏನಾದರೂ ಒಂದು ಚಾಕು ಏನಾದರೂ ತಗೊಂಡು ತೆಕ್ಕೋಬೇಕು. ನೋಡಿ ಯಾವ ಥರ ಬಂದಿದೆ ಅಂತ. ಒಂದು ಪ್ಲೇಟಲ್ಲಿ ಇಡೋಣ. ಈಗ ಎಲ್ಲ ಇದೇ ಥರ ತೆಕ್ಕೊಂಬಿಡೋಣ. ನೋಡಿ, ಈಗ ಸ್ವಲ್ಪ ಕಟ್ ಮಾಡೋಣ ನಾವು. ನೋಡಿ ಎಷ್ಟು ಚೆನ್ನಾಗಾಗಿದೆ. ಸ್ವಲ್ಪ ಪಿಸ್ತಾನ ಹಾಕ್ಕೊಳ್ಳೋಣ ಇಲ್ಲಿ ನಾವು. ಡ್ರೈ ಫ್ರೂಟ್ಸು ಈ ರೀತಿ ಹಾಕ್ಕೊಂಡ್ರೆ ಒಂದು ಸ್ವಲ್ಪ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ, ಹಾಗೆ ಸ್ವಲ್ಪ ಕಲರ್ಫುಲ್ಲಾಗಿ ಕೂಡ ಇರುತ್ತೆ. ಮಕ್ಕಳಿಗೆ ದೊಡ್ಡವ್ರಿಗೆಲ್ಲರಿಗೂ ಇಷ್ಟ ಆಗುತ್ತೆ ಈ ಥರ ನಾವು ಏನು ಕರ್ಬೂಜದಿಂದ ಮಾಡಿರೋದು ಐಸ್ ಕ್ರೀಮ್ ಯಾವ ರೀತಿ ಇದೆ ಅಂತ ನೋಡಿ. ಸೊ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ ಈ video. Thank you for watching. ನಿಮ್ಮ ಮನೇಲಿ ಕೂಡ ಮಾಡ್ಕೊಳ್ಳಿ ಹಾಗೆ.